ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಏನಪ್ಪ ಬೆಳಗ್ಗೆನೆ ಯಾವುದೋ ಬಸ್ ಸ್ಟ್ಯಾಂಡು ಅಂದ್ಕೊಂಡ್ರಾ? ಇದು ನಮ್ಮ ತುಮಕೂರಿನ ಸಿವಿಲ್ ಬಸ್ ಸ್ಟ್ಯಾಂಡು. ನಾನಿವತ್ತು ಬೆಳಗ್ಗೆನೆ ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದೆ. ಇವತ್ತು ನಮ್ಮ ಅಕ್ಕರೂರಲ್ಲಿ ಜಾತ್ರೆ, ಅದಕ್ಕೆ ಹೋಗೋಣ ಅಂದ್ಬಿಟ್ಟು ಬಸ್ ಸ್ಟ್ಯಾಂಡಿಗೆ ಬಂದೆ. ಬೆಳಗ್ಗೆನೇ 7:45ಕ್ಕೆ ಬಸ್ ಐತೆ ಅಂತ ನಮ್ಮ ಅಕ್ಕ, ಅದಕ್ಕೆ ಹೋಗೋಣ ಅಂದ್ಬಿಟ್ಟು ಬಂದು ನಿಂತಿದ್ದೀನಿ. ಇನ್ನೂ ಬಸ್ ಬಂದಿರಲಿಲ್ಲ, ಅದಕ್ಕೆ ಕಾಯ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೋಗಬೇಡಿ. ದಯವಿಟ್ಟು ನಮಗೂ ಒಂದು ಸಪೋರ್ಟ್ ಇರಲಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡೋರೆಲ್ಲ ದಯವಿಟ್ಟು ಕನ್ನಡದಲ್ಲಿ ಕಮೆಂಟ್ ಮಾಡಿ. ಇಂಗ್ಲೀಷಲ್ಲಿ ಕಮೆಂಟ್ ಮಾಡಿದ್ರೆ ನನಗೆ ರಿಪ್ಲೈ ಕೊಡೋಕ್ಕೆ ಬರಲ್ಲ, ಅದಕ್ಕೋಸ್ಕರ ನಮಗೆ ಗೊತ್ತಾಗಲ್ಲ. ನೀವು ಇಂಗ್ಲೀಷಲ್ಲಿ ಕಮೆಂಟ್ ಮಾಡಿದ್ರೆ ಕನ್ನಡದಲ್ಲಿ ಕಮೆಂಟ್ ಮಾಡಿ. ನಾನು ಬಂದೆ ನಮ್ಮ ಅಕ್ಕರೂರಿಗೆ. ನೋಡಿ ಇವಾಗ ನಮ್ಮ ಅಕ್ಕರೂರು ಗೇಟಲ್ಲಿ ಇಳಿದು ಹೋಗ್ತಾ ಇದ್ದೀನಿ. ನೋಡಿ ನಮ್ಮ ಅಕ್ಕರೂರಿಗೆ ಹೋಗ್ಬೇಕಾದ್ರೆ ಆ ಕಡೆ ಈ ಕಡೆ ಅಡಿಕೆ ತೋಟ, ತೆಂಗಿನ ತೋಟ, ಈ ಕಡೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ನಿಜವಾಗ್ಲೂ ಹೆಂಗೆ ಕಾಣಿಸ್ತೈತಿ ಅಂದರೆ ನಮ್ಮ ಅಕ್ಕರೂರ್ಗೆ ಹೋಗೋದೇ ಒಂದು ಖುಷಿ. ನಾನು ಚಿಕ್ಕ ಹುಡುಗಿ ಒಳಗೆಲ್ಲ ನಮ್ಮ ಅಕ್ಕರೂರು ತುಂಬ ಇಷ್ಟಪಡ್ತಿದ್ದೆ. ಅಂದರೆ ಬಿಟ್ಟು ಬರೋಕ್ಕೆ ಮನ್ಸು ಬರ್ತಾ ಇರಲಿಲ್ಲ ನನಗೆ, ಅಷ್ಟು ಒಂದು ಖುಷಿ. ನಮ್ಮ ಅಕ್ಕರೂರಲ್ಲಿ ಬೆಟ್ಟ ಗುಡ್ಡ ಆಮೇಲೆ ತೋಟಗಳು ಎಲ್ಲ ಎಷ್ಟು ಚೆನ್ನಾಗಿ ಐತೆ ಅಂದರೆ ಅವ್ರ ಊರು ಬಿಟ್ಟು ಬರೋಕ್ಕೆ ಇಷ್ಟ ಆಗಲ್ಲ, ಅಷ್ಟು ಚೆನ್ನಾಗೈತೆ. ನೋಡಿ ಈ ಕಡೆ ಆ ಕಡೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಹೋಗ್ತಾ ಇದ್ದೀನಿ ಹಂಗೆ ನಡ್ಕೊಂಡೆಲ್ಲ ಹಂಗೆ ವಿಡಿಯೋ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ಸಖತ್ ಖುಷಿ ಆಗ್ತೈತಿ ಈ ಥರ ಎಲ್ಲ ಅಡಿಕೆ ತೋಟ. ರೋಡಲ್ಲಿ ಏಕ ಅವ್ರ ಮನೆ ತನಕನೂ ಐತೆ, ಅವ್ರ ಮನೆ ಮುಂದೆಲ್ಲ ಐತೆ ಅದೇ ಥರ ಅಡಿಕೆ ತೋಟ. ಎಲ್ಲ ನೋಡಿ ಬ್ಯಾಸ್ಗೆ ಅನ್ನಂಗೆ ಕಾಣಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವ. ಮುಂದೆಗಡೆ ಬೆಟ್ಟ ನೋಡಿ ಎಷ್ಟು ಚೆನ್ನಾಗೆಲ್ಲ ಅಡಿಕೆ ಮರಗಳೆಲ್ಲ ಹೆಂಗೆ ಕಾಣಿಸ್ತೈತಿ ಹೋಗ್ತಾ ರೋಡಲ್ಲಿ ಹೋಗ್ಬೇಕಾದ್ರೆ. ಕಮೆಂಟ್ ಮಾಡೋರೆಲ್ಲ ಕನ್ನಡದಲ್ಲಿ ಕಮೆಂಟ್ ಮಾಡಿ. ಇದು ನಮ್ಮ ಅಕ್ಕವ್ರಿಗೆ ಹೋಗ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅನ್ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಮಗೂ ಒಂದು ಸಪೋರ್ಟ್ ಇರಲಿ. ನೋಡಿ ಹಂಗೆ ಹೋಗ್ತಾ ಇದ್ದೆ. ಬನ್ನಿ ಇವತ್ತು ನಮ್ಮ ಅಕ್ಕವ್ರೂರಿನ ಜಾತ್ರೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನೆಲ್ಲ. ನೋಡಿ ಮನೆಗೆ ಬಂದೆ. ನಮ್ಮ ಅಕ್ಕ ಅವಲೇ ಒಬ್ಬಟ್ಟಿಗೆಲ್ಲ ಇಟ್ಟು ಇಟ್ಟು ಒಬ್ಬಟ್ಟಿಂದು ಎಲ್ಲ ಅವಲೇ ಹಸಿಟ್ಟೆಲ್ಲ ಕಲಸಿಡ್ತಿತ್ತು. ನಾನು ಬಂದೆಲ್ಲ ಕಲಸಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ವಿ. ಇಟ್ಟಿವಾಗ ತರಕಾರಿ ಸ್ವಲ್ಪ ಎಲ್ಲ ಕಾಳು ಹೋಳಿಗೆ ಮತ್ತು ಎಲ್ಲ ತರಕಾರಿ ಹೆಚ್ಕೊಳ್ಳೋಣ ಅಂದ್ಬಿಟ್ಟು ನಮ್ಮ ಅಕ್ಕನ ಸೊಸೆ ಒಳಗಡೆ ಕೆಲಸ ಮಾಡ್ತಿತ್ತು. ನಾವೆಲ್ಲ ತರಕಾರಿ ಎಲ್ಲ ಹೆಚ್ಚೋಣ ಅಂದ್ಬಿಟ್ಟು ಕೂತ್ಕೊಂಡ್ವಿ. ಟೀ ಮಾಡಿಕೊಡ್ತು, ಟೀ ಕುಡಿತಾ ಇದ್ದೀನಿ ನಾನು. ನಮ್ಮ ಅಕ್ಕ ಎಲ್ಲ ಹಚ್ಚುತ್ತೈತೆ ಕೂತ್ಕೊಂಡು. ನಮ್ಮ ಅಕ್ಕನ ಗಾಯ ಮುಖದಲ್ಲಿದ್ದಿದ್ದ ಗಾಯ ಎಲ್ಲ ವಾಸಿ ಆಗೈತೆ ಇವಾಗ. ನೋಡ್ಬೋದು ನಮ್ಮ ಅಕ್ಕನ ಒಂದು ಸ್ವಲ್ಪ ಇವಾಗ. ಅವತ್ತು ನಾನು ಒಂದು ವೀಡಿಯೋದಲ್ಲಿ ಹಾಕಿದ್ದೀನಿ, ನಮ್ಮ ಅಕ್ಕನ ನೋಡೋಕ್ಕೆ ಆಗ್ತಿರ್ಲಿಲ್ಲ. ಈಗ ಸ್ವಲ್ಪ ಪರವಾಗಿಲ್ಲ, ಜಾತ್ರೆಗೆ ಹುಷಾರಾಗ್ಬಿಡ್ತು ನಮ್ಮ ಅಕ್ಕ. ಅಂದರೆ ನೋಡಿ ಕದ್ರಪ್ಪ, ನಮ್ಮ ಅಕ್ಕನ ಕದ್ರಪ್ಪನ ಜಾತ್ರೆ ಅಷ್ಟೊತ್ತಿಗೆ ಹುಷಾರು ಮಾಡಿಬಿಟ್ಟವ್ರೆ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ ನಮ್ಮ ಅಕ್ಕ ನೋಡ್ಬೋದು ಇವಾಗ. ಅವಾಗ ನೋಡಿ ಮುಖದಲ್ಲೆಲ್ಲ ಊತ ಏನೂ ಇಲ್ಲ ಇವಾಗ, ಕಲೆ ಏನೂ ಇಲ್ಲ ಮುಖದಲ್ಲಿ, ವಾಸಿ ಆಗೈತೆ.
ಸೊಸೆ ಅಡುಗೆ ಮಾಡ್ತಿತ್ತ ಒಳಗಡೆ, ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ವಿ. ನಾನು ಟೀ ಕುಡ್ದಿದ್ದಾಯಿತು. ನೋಡಿ, ಇಬ್ಬರು ಕೂತ್ಕೊಂಡು ತರಕಾರಿನೆಲ್ಲ ಹಚ್ಕೊಂತಿದ್ವಿ. ನಮ್ಮ ಅಕ್ಕನ ಚಿಕ್ಕ ಮಗನ ಕೈಗೆ ಮೊಬೈಲ್ ಕೊಟ್ಟಿದ್ದೀನಿ, ವೀಡಿಯೋ ಮಾಡ್ಕೊ ಅಂತ ಹೇಳಿ. ಅವನೇ ಮಾಡ್ಕೊಂತ ಅವನೇ ಕೂತ್ಕೊಂಡು. ನಮ್ಮ ಅಕ್ಕ ಏನೋ ನಗ್ತಾಯಿತ್ತಾ ಏನೋ ಗೊತ್ತಿಲ್ಲ, ಅದು ನಗ್ತಾ ಇರಬೇಕು ಅನಿಸುತ್ತೆ ನಮ್ಮ ಅಕ್ಕ. ನಾವಿಬ್ಬರು ಕೂತ್ಕೊಂಡು ತರಕಾರಿ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ ಎಲ್ಲದಕ್ಕೂ. ನಾನು ಬೆಳಗ್ಗೆನೇ ಹೋದೆ, ಅಂದರೆ ತೇರು ಇರುತ್ತಲ್ಲ, ಅದಕ್ಕೆ ಬೆಳಗ್ಗೆನೇ ಹೋದೆ ನಾನು. ನಮ್ಮ ಅಕ್ಕ ಇವಾಗ ನೋಡೋಕೆ ಒಂಥರ ಚೆನ್ನಾಗಿ ಕಾಣಿಸ್ತೈತಿ ಇವಾಗ. ಅವತ್ತಂತೂ ನೋಡೋಕ್ಕೆ ಆಗ್ತಿರ್ಲಿಲ್ಲ ನನ್ನ ಕೈಲಂತೂ. ಇವಾಗ ಪರವಾಗಿಲ್ಲ, ನಮ್ಮ ಅಕ್ಕ ನೋಡಿ ಎಲ್ಲ ರೆಡಿ ಮಾಡಿಕೊಡ್ತೈತಿ. ನೋಡಿ, ನಮ್ಮ ಅಕ್ಕನ ಮಗ ಇವನು, ಇವನ ಹೆಸರು ಮೋಹನ್ ಕುಮಾರ್. ನೋಡಿ, ಅಲ್ಲಿ ಕೂತ್ಕೊಂಡು ವೀಡಿಯೋ ಮಾಡ್ತಿದ್ದಾನು, ಈಗ ಬಂದು ಅಂಗಡೀಲಿ ಕೂತ್ಕೊಂಡು ಮೊಬೈಲ್ ನೋಡ್ತಾ ಕೂತವನೆ. ಅದಕ್ಕೆ ಅವ್ನಿಗೆ ಕಾಣ್ದಂಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಅವ್ನು ನೋಡಿಲ್ಲ ನನ್ನ ವೀಡಿಯೋನ, ಹಂಗೆ ಅವನ್ನ ಹಂಗೆ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇದು ಸೋನಿ ನೋಡಿ, ನಾನು ಹೋಗಿ ಮುದ್ದಾಡ್ತಾ ಇದ್ನಾ ನೋಡಿ. ಅದಕ್ಕೆ ಯಾರನ್ನ ನಾವು ಮುದ್ದಾಡಬೇಕು. ನಾನಂತೂ ಸಖತ್ ಇಷ್ಟ ನನಗೆ, ಎಷ್ಟು ಚೆನ್ನಾಗಿ ಬರುತ್ತೆ ಹತ್ರಕ್ಕೆ. ಇದ್ರ ಹೆಸ್ರೇನು ಗೊತ್ತಾ? ಸೋನಿ. ನೋಡಿ ಎಷ್ಟು ಚೆನ್ನಾಗಿ ಅದಕ್ಕೆ ಮುದ್ದಾಡಬೇಕು, ಯಾರಾದರೂ ಮುದ್ದಾಡ್ತಿದ್ರೆ ಬಲು ಖುಷಿ ಅದಕ್ಕೆ. <laughs> ನೋಡಿ ಹೆಂಗೆ ನೋಡ್ತೈತೆ ನೋಡೋಣ. ಸೋನಿ ನೋಡೋದೇ ಒಂದು ಚೆಂದ. <laughs> ನನಗಂತೂ ಸಖತ್ ಆಟ ಆಡಿಸ್ತೀನಿ ಬಂದರೆ, ಇನ್ನೂ ಆಟ ಆಡಿಸ್ತಾ ಇರೋಣ ಅನ್ನಿಸ್ತೈತೆ ಅದು ನೋಡಿದ್ರೆ, ಮುದ್ದಾಡೋಣ ಅನ್ನಿಸ್ತೈತಿ. ನೋಡಿ, ಆ ಕಡೆ ಈ ಕಡೆ ಹೋಗೋರ್ನ ಬರೋರ್ನೆಲ್ಲ ನೋಡ್ತೈತಿ. ಮುದ್ದಾಡಲಿ ಅಂತ ಹತ್ರಕ್ಕೆ ಬಂದು ಕೂತ್ಕೊಳ್ಳುತ್ತೆ ಅದು. ಹಾಗೆ ನಾಯಿ ಮುದ್ದಾಡ್ತಾ ಇದ್ದೆ ನಾನು, ಸ್ವಲ್ಪ ಹೊತ್ತು ನಾಯಿ ಮುದ್ದಾಡ್ಕೊಂಡು ಕೂತಿದ್ದೆ. ಆಮೇಲೆ ನಮ್ಮ ಅಕ್ಕ ಕೈ ತೊಳ್ಕೊಂಬಾರಮ್ಮ, ಅದನ್ನ ಮುಟ್ಬಿಟ್ಟು ಹಂಗೆ ಬರಬೇಡ ಅಂತು. ಕೈ ತೊಳ್ಕೊಂಡು ಹೋಗಿ ಒಬ್ಬಟ್ಟು ತಟ್ತಾಯಿದ್ದೀನಿ ನೋಡಿ. ನಮ್ಮ ಅಕ್ಕ ಎಲ್ಲ ಉಂಡೆ ಮಾಡಿ ಹೂರಣ ಮಿಕ್ಸ್ ಮಾಡಿಕೊಡ್ತು. ನಾನೆಲ್ಲ ಈ ಥರ ತಟ್ಕೊಟ್ಟೆ, ತಟ್ತಾಯಿದ್ದೀನಿ ಕೂತ್ಕೊಂಡು. ನಮ್ಮ ಅಕ್ಕ ನೋಡಿ ಇನ್ನೂ ಹಸಿಟ್ಟು ಹಿಂಗಂತಾನೇ ಐತಿ. ಅಡುಗೆ ಮಾಡೋದ್ರ ಸಾಕು ಚೆನ್ನಾಗಿ ಮಾಡ್ತದೆ ನಮ್ಮ ಅಕ್ಕ ಚೆನ್ನಾಗಿ ಅಡುಗೆ ಮಾಡ್ತೈತೆ. ನನಗಿಂತಲೂ ಚೆನ್ನಾಗಿ ನಮ್ಮ ಅಕ್ಕನೇ ಅಡುಗೆ ಮಾಡೋದು, ಎಷ್ಟು ಚೆನ್ನಾಗಿ ಮಾಡುತ್ತೋ. ನಮ್ಮ ಸೊಸೆನೂ ಅಷ್ಟೇ ಚೆನ್ನಾಗಿ ಮಾಡ್ತೈತೆ ಅಡುಗೆ. ಅದ್ರ ಮುಖ ತೋರಿಸಿಲ್ಲ ನಾನಿನ್ನೂ. ನೋಡಿ, ಒಬ್ಬಟ್ಟು ಸುಡ್ತಾಯಿತ್ತು ನಮ್ಮ ಸೊಸೆ, ಒಬ್ಬಟ್ಟು ಸುಡ್ತಾಯಿತ್ತು. ನಾನು ತಟ್ಕೊಡ್ತಿದ್ದೆ, ನಮ್ಮ ಅಕ್ಕ ಉಂಡೆ ಮಾಡಾಕ್ತಿತ್ತು, ನಮ್ಮ ಸೊಸೆ ಸುಡ್ತಾೈತಿ ನೋಡಿ. ಆಮೇಲೆ ಒಬ್ಬಟ್ಟು ಸುಟ್ಟಿದ್ದೆಲ್ಲ ಆಗೋಯ್ತು. ಇವಾಗ ಬೋಂಡಕ್ಕೆಲ್ಲ ಕಲ್ಸ್ಕೊಂತೈತೆ ಅಕ್ಕ, ಬೋಂಡ ಮಾಡಿಬಿಡೋಣ ಅಂತೇಳಿ ಎಲ್ಲ ಕಲಸಿ ಎಲ್ಲ ರೆಡಿ ಮಾಡ್ತಾಯಿತ್ತು ಹಸಿಟ್ಟು ಎಲ್ಲ.
ಕಲಸಿ ಹಾಕ್ಬಿಡೋಣ, ಆಮೇಲಿಂದ ಅಲ್ಲಿ ತೇರ್ ಹತ್ರಕ್ಕೆ ಹೋಗ್ತೀವಿ ಅಂತ. ನೋಡಿ ಎಲ್ಲ ರೆಡಿ ಮಾಡ್ತಾಯಿತ್ತು ನಮ್ಮ ಅಕ್ಕ ಬೋಂಡಕ್ಕೆ. ನೋಡಿ ಮುಖದಲ್ಲಿ ಏನೂ ಕಲೆ ಇಲ್ಲ, ಈಗ ಒಂದು ಸ್ವಲ್ಪ ಪರವಾಗಿಲ್ಲ. ಅವತ್ತೇ ಒಂದು ಸ್ವಲ್ಪ ನೋಡಿ ಅಲ್ಲಿ ಕೂತೈತೆ ಸೊಸೆ, ಅದು ನಮ್ಮ ಅಕ್ಕನ ಸೊಸೆ. ನಾಯಿನ ಮಾತಾಡ್ಸ್ಕೊಂಡು ಕೂತೈತೆ ಈಚೆಗಡೆ. ನಾನು ಹಂಗೆ ಒಂದು ವಿಡಿಯೋ ಮಾಡ್ತಾಯಿದ್ದೆ, ದೂರದಿಂದ ಮಾಡ್ತಾಯಿದ್ದೀನಿ ವಿಡಿಯೋ, ಹತ್ರಕ್ಕೆ ಮುಖ ತೋರಿಸಿಲ್ಲ ನಾನು. ನಮ್ಮ ಮಾವ ಅದು, ನಮ್ಮ ಮಾವನ ಮುಖ ಒಂದು ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ, ಜಾಸ್ತಿ ತೋರಿಸಿಲ್ಲ. ನೋಡಿ ಅದು ನಾಯಿ ಅದು ಅಲ್ಲೇ ಕೂತ್ಕೊಂಡಿತ್ತು ನಾಯಿ ಹತ್ರನೇ ಒಂದು ಸ್ವಲ್ಪ ಹೊತ್ತು. ಪಾಪ ನಿಂತ್ಕೊಂಡು ಒಬ್ಬಟ್ಟು ಸುಟ್ಟಿತ್ತಲ್ವ, ಕಾಲೆಲ್ಲ ನೋವು ಬರ್ತಾವಲ್ವ, ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿತ್ತು ಹಂಗೇನೆ, ಅವಲಿಂದ ನಿಂತ್ಕೊಂಡಿತ್ತಲ್ಲ ಒಬ್ಬಟ್ಟು ಸುಟ್ಕೊಂಡು. ಅದಕ್ಕೆ ನಮ್ಮ ಮಾವ ಒಳಗೆ ಏನೋ ಏನೋ ಮಾತಾಡ್ತಾಯಿದ್ರು ಇಬ್ರೂ.
ಗೋವಿಂದ ಮತ್ತೆ ಚಮಚ ಇವಾಗ ಚಮಚ ಚಮಚ ಇಟ್ಕೊಂಡು ಒಳಗೆ.
ನೋಡಿ ಇದೇ ನಮ್ಮ ಮಾವ ಓಡಾಡ್ತೈತೆ ಆಚೆಗೂ ಒಳಕ್ಕೂ.
ಬಿಡಕ್ಕ ಸಾಕು. ಅವ್ರ ಕಣ ದೇವಸ್ಥಾನ ತಕ್ಕೆ ಬಾ, ಹೋಗ ನಾನು ನೀನು ಹೋಗನ್ ಬಾ.
ನೋಡಿ ಇದು ಹೆಂಗೆ ಕೂತ್ಕೊಂಡೈತಿ. ಇವಾಗ ನಾನು ಬಂದು ಕೂತ್ಕೊಂಡು ವೀಡಿಯೋ ಮಾಡ್ಕೊಂತಿದ್ರೆ ನೋಡಿ ಹೆಂಗೆ ನೋಡ್ತೈತಿ ಮುಖನ. ನಮ್ಮ ಮಾವ ಆಚೆಗೆ ಹೋದ್ರೆ ಆಚೆಗೆ ಅತ್ತಲೇ ನೋಡ್ತೈತಿ, ನಮ್ಮ ಮಾವ ಒಳಗೆ ಹೋದ್ರು ಒಳಕ್ಕೆ ನೋಡ್ತೈತೆ ಅದು.
ಅಪ್ಪ ನೀ ಸ್ನಾನ ಮಾಡ್ಕೊಂಡು ಈಚೆಗೆ ಬರ ತಿನ್ನಿವಂತೆ.
ನಾಯಿ ಮುದ್ದಾಗೈತಾ, ನಂದೇ ದೃಷ್ಟಿ ಆಗ್ಬಿಡುತ್ತೆ ಅದಕ್ಕೆ.
ನಮ್ಮ ಆಂಟಿ ಯಾಕೆ ಹಿಂಗಾಡ್ತೈತಿ ಅನ್ಕೊಂತಾನೆ ನಾನು. ಬೆನ್
ಜಾತ್ರೆ ಮುಗಿಯೋವರೆಗೂ ಅಷ್ಟೇ, ಆಮೇಲೆ ತಗೊಂಡೋಗ್ಬಿಡ್ತಾರಂತೆ ಅವರು. ನಮ್ಮ ಸೊಸೆ ಎತ್ಕೊಂಡೋಗ್ಬಿಡುತ್ತೆ ಅದನ್ನ ಮನೆಗೆ. ನೋಡಿ ನಮ್ಮ ಮಾವ ಐಸ್ ಕ್ರೀಮ್ ಕೊಡಿಸ್ತು, ತಿಂತಾ ಇದ್ದೀವಿ ನಾನು ನಮ್ಮ ಅಕ್ಕ.
ಎಲ್ಲ
ಆಮೇಲೆ ತೇರತ್ರ ಬಂದ್ವಿ.
ಸೀನಣ್ಣ ಚೆನ್ನಾಗಿದೀಯ?
ತೇರತ್ರ ಬಂದ್ವಿ.
ಚೆನ್ನಾಗಿದೀಯಾ?
ಇಲ್ಲಿ ಇನ್ನು ಜನ ಯಾರು ಅಷ್ಟೊಂದಾಗಿರ್ಲಿಲ್ಲ.
ಶರತ್ತಣ್ಣ ತೀರೋಯ್ತಂತೆ, ಏನಾಗಿತ್ತು?
ಅಂದರೆ ಇದು ಕದ್ರಿ
ಅವ್ರ ಹೆಂಗಸ್ರು ಏನ್ ಮಾಡ್ತಾರೆ?
ನರಸಿಂಹಸ್ವಾಮಿ ಜಾತ್ರೆ. ನಾನು ದೇವ್ರ ಹೆಸ್ರು ಹೇಳಲಿಲ್ಲ ನಿಮ್ಗೆ ಅವಾಗಲೇ.
ಕೆಲ್ಸಕ್ಕೆಲ್ಲ ಹೋಗ್ತಾರ?
ಇದು ಕದ್ರಿ ನರಸಿಂಹಸ್ವಾಮಿ ಜಾತ್ರೆ ಅಂತ, ಕದ್ರಪ್ಪ ಕದ್ರಪ್ಪ ಅಂತಾನೆ ಕರೆಯೋದು.
ಏ ನಾನು ಒಬ್ಳೆ.
ಇದು ವರ್ಷ ವರ್ಷ ಅವ್ರೇನು ಎಳಿತಾ ಇರಲಿಲ್ಲ ತೇರು. ಈ ಸಲ ಅವರು ತೇರು ಎಳಿತಾವ್ರ ಊರಲ್ಲಿ. ಯಾವ ವರ್ಷನೂ ತೇರೇನು ಎಳೆದಿರ್ಲಿಲ್ಲ, ಈ ವರ್ಷದಿಂದ ತೇರು ಮಾಡವ್ರು, ಹೊಸ್ದಾಗಿ ತೇರು ಮಾಡಿ ಈ ಸಲಿಂದ ತೇರು ಎಳೆಯೋದು. ಹಂಗಾಗಿ ನೋಡಿ, ನಾನು ಆರತಿ ದಿವಸ ಹೋಗೋಕ್ಕಾಗಲಿಲ್ಲ, ಅಂದರೆ ಆರತಿ ದಿವಸ ನಾನು ಹೋಗೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಹೋಗೋಕ್ಕಾಗಿರ್ಲಿಲ್ಲ, ಅಂದರೆ ಹೋಗಂಗಿರ್ಲಿಲ್ಲ, ಅದಕ್ಕೆ ಹೋಗ್ಲಿಲ್ಲ. ಈ ಅಪ್ಪನಿಗೆ ಅಂಟು ಮುಂಟು ಏನೂ ಆಗಂಗಿಲ್ಲ, ಅದಕ್ಕೋಸ್ಕರ ಯಾರೂ ನಾನು ಹೋಗಿರಲಿಲ್ಲ, ಅದಕ್ಕೆ ಇವತ್ತು ಹೋದೆ.
ನೋಡಿ, ಈ ಥರ ತೇರೆಲ್ಲ ಅಲಂಕಾರ ಮಾಡವ್ರೆ. ಇನ್ನು ದೇವ್ರನ್ನ ಕುಂಡ್ರಿಸಿಲ್ಲ ತೇರೊಳಗಡೆ. ದೇವ್ರನ್ನ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಬರ್ಬೇಕಲ್ವಾ ಮನೆ ಮನೆ ಹತ್ರ ಹೋಗಿ. ಅದಕ್ಕೆ ದೇವ್ರನ್ನ ದೇವಸ್ಥಾನದಿಂದ ಈಚೆಗೆ ತಂದಿರಲಿಲ್ಲ. ಆ ತೇರು ಮಾತ್ರ ರೆಡಿ ಮಾಡಿ ನಿಲ್ಲಿಸಿದ್ರು. ಈ ಥರ ಚಿಕ್ಕದಾಗಿ ಮಾಡವ್ರೆ, ಕುರ್ಜು ಥರ ಚೆನ್ನಾಗಿ ಕಾಣಿಸ್ತೈತೆ ತೇರು. ಇದೇ ಥರ ಚಿಕ್ಕದಾಗಿದ್ರೇನೆ ಚಂದ, ತೇರು ಚೆನ್ನಾಗಿ ಕಾಣಿಸ್ತಿತ್ತು. ಇನ್ನೇ ಎಲ್ಲ ಬಿಸಿಲು ಅಂದರೆ ಬಿಸಿಲು, ನಿಂತ್ಕೊಳಕ್ ಆಗ್ತಿರ್ಲಿಲ್ಲ. ಅಲ್ಲಿ ಎಲ್ಲೂ ನೆರಳು ಇಲ್ಲ ನಿಂತ್ಕೊಳ್ಳೋಕ್ಕೆ. ನಾವಿಲ್ಲೇ ಸ್ವಲ್ಪ ಈ ಕಡೆಗೆ ನಿಂತ್ಕೊಂಡ್ವಿ, ನೆರಳಿರ್ಲಿಲ್ಲ ಅಂದರೆ ಬಿಸಿಲು ಅಂದರೆ ಬಿಸಿಲು. ಅಲ್ಲಿ 1:30 ಆಗಿತ್ತು, ಇನ್ನು ತೇರು ಎಳ್ದಿರಲಿಲ್ಲ. ನೋಡಿ, ಇನ್ನು ದೇವ್ರು ಬಂದು ಕೂತ್ಕೊಂಡೇ ಇಲ್ಲ, ಕುಂಡ್ರಿಸಿಲ್ಲ ಇನ್ನು ದೇವ್ರನಲ್ಲಿ ತೇರಲ್ಲಿ. ಚಿಕ್ಕದಾಗಿ ಚೆನ್ನಾಗಿ ಮಾಡವ್ರೆ. ನಾನು ಹತ್ರಕ್ಕೆ ಹೋಗಿ ವಿಡಿಯೋ ಮಾಡಲಿಲ್ಲ ಅಂದರೆ ಜನ ಎಲ್ಲ ಮುಂದೆಗಡೆ ಇದ್ದರು. ನೋಡಿ, ಇವಾಗ ದೇವ್ರನ್ನ ತಂದು ಮನೆ ಮನೆಗೆ ಪೂಜೆಗಳು ಮಾಡಿಸ್ತಾರೆ. ನೋಡಿ, ನಮ್ಮ ಕದ್ರಪ್ಪ, ಕದ್ರಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನಮ್ಮ ಕದ್ರಪ್ಪ ಒಳ್ಳೇದು ಮಾಡಲಿ. ಇದ್ರು ಕದ್ರಿ ನರಸಿಂಹಸ್ವಾಮಿ, ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ಇದ್ರ ಹೆಸರು, ದೇವ್ರ ಹೆಸರು. ಅಂದರೆ ಈ ಊರಿಗೆ ದೇವರೇ ಕಾವಲು. ತಂಗನಹಳ್ಳಿ ಗ್ರಾಮಕ್ಕೆ ಕದ್ರಪ್ಪ ಕಾವಲು. ಬೆಟ್ಟದ ಮೇಲೆ ಇರೋದು ನೆಲೆ ದೇವರು, ಊರೊಳಗೆ ಮೆರವಣಿಗೆ ದೇವರು. ನಾನು ಇನ್ನೊಂದ್ಸಲಿ ಹೋದಾಗ ಬೆಟ್ಟದ ಮೇಲಿರೋ ದೇವ್ರನ್ನ ನಾನು ವೀಡಿಯೋ ಮಾಡ್ತೀನಿ. ನಾನು ಅಲ್ಲೇ ಪಕ್ಕದಲ್ಲಿ ನಿಂತಿದ್ದೆ, ಅದಕ್ಕೆ ಹಂಗೆ ವೀಡಿಯೋ ಮಾಡ್ಕೊಂಡೆ. ಅಲಂಕಾರ ಎಲ್ಲ ಚೆನ್ನಾಗಿ ಮಾಡವ್ರೆ ಕದ್ರಪ್ಪನಿಗೆ. ಈ ಅಪ್ಪನಿಗೆ ಅಂಟು ಮುಂಟು ಆಗಂಗಿಲ್ಲ. ಇದು ಇದು ಜಾಸ್ತಿ, ಸ್ವಲ್ಪ ಕಟ್ನಿಟ್ಟು ಜಾಸ್ತಿ ಈ ಅಪ್ಪನಿಗೆ. ನಮ್ಮ ಅಕ್ಕರೂರಲ್ಲಿ ಇದೆ ಫಸ್ಟ್ ಟೈಮು ನಮ್ಮ ಅಕ್ಕ ನಾವು ತೇರು ಎಳ್ದಿರೋದು ನೋಡಿರೋದು. ಯಾವತ್ತೂ ಈ ಊರಲ್ಲಿ ತೇರು ಎಳಿತಾ ಇರಲಿಲ್ಲ, ಈ ಸತಿ ಎಳಿತಾವ್ರೆ ತೇರು ಮಾಡಿ. ಹೊಸ್ದಾಗಿ ತೇರು ಮಾಡಿರೋದಂತೆ ಹೊಸ್ದಾಗೆಲ್ಲ. ಅದಕ್ಕೆ ಮನೆ ಮನೆ ಹತ್ರ ಬಂದು ಪೂಜೆಗೆ ನಿಂತ್ಕೊಂಡೈತೆ ದೇವರು. ಹಂಗೆ ಮುಂದಕ್ಕೆ ಹೋಗ್ತೈತೆ ದೇವರು. ನಾವು ಅಲ್ಲೇ ನಿಂತಿದ್ವಿ. ನೋಡಿ, ಇಲ್ಲಿ ಬಿಸಿಲು ಅಂದ್ಬಿಟ್ಟು ರೋಡ್ಗೆಲ್ಲ ನೀರು ಒಡೆಸ್ತಾವ್ರೆ ಟ್ಯಾಂಕರಲ್ಲಿ. ಅಂದರೆ ತೇರು ಎಳಿಬೇಕು, ಮತ್ತು ಇಲ್ಲಿ ಕಾಲು ಸುಡುತ್ತಲ್ವ, ಸಿಮೆಂಟ್ ರೋಡ್ ಇದು, ಅದಕ್ಕೆ ಕಾಲು ಸುಡುತ್ತಲ್ವ, ಅದಕ್ಕೆ ನೋಡಿ ಈ ಥರ ಟ್ಯಾಂಕರಲ್ಲಿ ನೀರು ಹೊಡೆಸ್ತಾವ್ರೆ ಎಲ್ಲ. ತೇರು ಎಳೆಯೋರಿಗೆ ಮತ್ತು ಅಲ್ಲಿ ಓಡಾಡೋ ಜನಗಳಿಗೆಲ್ಲ ಪಾಪ ಕಾಲೆಲ್ಲ ಸುಡುತ್ತಲ್ವ, ಅದಕ್ಕೆ. ನಮ್ಮ ಸೊಸೆ ನಾನು ಈ ಕಡೆ ನಿಂತಿದ್ವಿ ಸೈಡಲ್ಲಿ. ನಮ್ಮ ಅಕ್ಕ ಬಂದಿರಲಿಲ್ಲ, ನಮ್ಮ ಅಕ್ಕ ಬರೋಂಗಿರ್ಲಿಲ್ಲ, ಅದಕ್ಕೆ ನಮ್ಮ ಅಕ್ಕ ತೇರ ಹತ್ರ ಬಂದಿರಲಿಲ್ಲ. ನಾನು ನಮ್ಮ ಸೊಸೆ ಇಬ್ಬರೇ ಹೋಗಿದ್ದಿದ್ದು.
ಅಂದರೆ ಚಿಕ್ಕೂರಲ್ವಾ, ಒಂಥರ ಚಿಕ್ಕದಾಗಿ ತೇರು. ಚಿಕ್ಕ ಊರು ಅಂದರೆ ಇದೊಂದೇ ಊರಿಗೆ ಅಂತೆ ಇದು ಜಾತ್ರೆ. ಇದಕ್ಕೆ ಅಕ್ಕಪಕ್ಕ ಊರುಗಳೇನಿಲ್ವಂತೆ, ಇದೊಂದೇ ಊರೇ ಅಂತೆ. ಇದೇ ಊರಷ್ಟೇ, ತಂಗನಹಳ್ಳಿ ಒಂದೇ, ತಂಗನಹಳ್ಳಿ ಗ್ರಾಮಕ್ಕಷ್ಟೇ, ತಂಗನಹಳ್ಳಿ ಗ್ರಾಮಕ್ಕಷ್ಟೇ ಇದು ಜಾತ್ರೆ. ಬೇರೆ ಬೇರೆ ಕಡೆಯಿಂದ ಒಕ್ಲುಗಳು ಅವರಂತೆ, ಆದರೆ ಜಾತ್ರೆ ಮಾತ್ರ ಈ ಊರೊಂದು ಇದಕ್ಕೆ ಮಾತ್ರ ಅಷ್ಟೇ. ಒಕ್ಲುಗಳೆಲ್ಲ ಬರ್ತಾರೆ. ಅಂದರೆ ಇದು ಫಸ್ಟ್ ಟೈಮ್ ಅಲ್ವಾ ಇವರು ಜಾತ್ರೆ ತೇರು ಎಳ್ದಿರೋದು, ಹಂಗಾಗಿ ಸ್ವಲ್ಪ ಜನಗಳಿಗೆ ಇನ್ನೂ ಹೊಸ್ತಲ್ವಾ, ಗೊತ್ತಾಗಿಲ್ಲ ಅಂತೆ. ಮುಂದಿನ ವರ್ಷದಿಂದ ಬರ್ತಾರೆ ಇನ್ನು ಅಂತ ನಮ್ಮ ಸೊಸೆ ನಾನು ಹೋಗ್ತಾ ಇದ್ವಿ. ಅದು ದೇವರು ಅಲ್ಲಿ ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ವಾಪಸ್ ಬಂದ್ವಿ, ಆಮೇಲೆ ಹೋಗೋಣ ಅಂತ. ಮತ್ತೆ ದೇವ್ರು ಹೋಗ್ತಿತ್ತು ತೇರ್ ಹತ್ರ, ಹಂಗೆ ಹೋದ್ವಿ ಹಿಂದಕ್ಕೆ ವಾಪಸ್ಸು. ಮನೆ ಹತ್ರ ಬರ್ತಿದ್ದವ್ರು ಮತ್ತೆ ಹೋದ್ವಿ ಹಿಂದಕ್ಕೆ. ನೋಡಿ ಇವಾಗ ಅಲ್ಲಿ ದೇವ್ರ ಹತ್ರ, ತೇರ್ ಹತ್ರ ಈಗ ದೇವ್ರನ್ನ ಅಲ್ಲಿ ಕುಂಡ್ರಿಸ್ತಾರೆ. ಇವಾಗ ದೇವರು ಹೋಯ್ತು ತೇರ್ ಹತ್ರ, ಸುತ್ತಾಗ್ತೈತೆ ತೇರ್ಗೆ. ಮೇಲ್ಗಡೆ ಬೆಟ್ಟದ ಮೇಲೆ ನೆಲೆ ದೇವರು ಚೆನ್ನಾಗೈತೆ. ಅದು ಇಷ್ಟು ಅಲ್ಲಿ ಎಷ್ಟು ಚೆನ್ನಾಗೈತೋ, ಅಲ್ಲೆಲ್ಲ ಸುತ್ತಲೂ ಎಲ್ಲ ನೋಡೋಕೆ ಎಷ್ಟು ಚೆನ್ನಾಗೈತೆ ಬೆಟ್ಟದಲ್ಲಿ. ಅದು ಒಂದು ವಿಡಿಯೋ ಮಾಡೋಣ ಅನ್ಕೊಂಡಿದ್ದೀನಿ, ನೆಕ್ಸ್ಟ್ ಟೈಮ್ ಮಾಡ್ತೀನಿ. ನಾನು ಅವಲೇ ಒಂದು 2 ವರ್ಷನೋ 3 ವರ್ಷನೋ ಆಗಿತ್ತು ಈ ಜಾತ್ರೆಗೆ ಹೋಗಿರ್ಲಿಲ್ಲ. ಈ ವರ್ಷ ಹೋದೆ ನಾನು. ಅವಲೇ 2-3 ವರ್ಷದಿಂದ ನಾನು ಹೋಗೇ ಇರಲಿಲ್ಲ ಜಾತ್ರೆಗೆ. ಅವರು 5 ವರ್ಷ ಆಗಿತ್ತಂತೆ ಮಾಡಿ ಜಾತ್ರೆನ, ಈ ವರ್ಷ ಮಾಡ್ತಾವ್ರೆ. ಯಾಕೋ ನಿಲ್ಸಿದ್ರು ಅಂತ ಅನ್ಸುತ್ತೆ, ಮಾಡಿರ್ಲಿಲ್ವಂತೆ, ಈ ವರ್ಷ ಅಂತೆ ಮಾಡ್ತಾ ಇರೋ ಜಾತ್ರೆ. ನಾನು ಅವಲೇ ಹೋಗಿರ್ಲಿಲ್ಲ, ಈ ವರ್ಷ ನಾನು ಹೋದೆ. ನಾನು ಹತ್ರಕ್ಕೆ ಹೋಗಿ ಹಂಗೆ ಫೋಟೋ ತಕ್ಕೊಂಡಿದ್ದೀನಿ. ನೋಡಿ ಇವಾಗ ತೇರ್ ಮ್ಯಾಕ್ ಹೋಗ್ತಾ ಐತೆ ದೇವರು. ನೋಡಿ ಇಲ್ಲಿ 3 ದೇವ್ರದ್ದು ಜಾತ್ರೆ ಅಂದ್ರೆ ಮುತ್ತರಾಯ ಸ್ವಾಮಿ ಮತ್ತೆ ಕದ್ರಪ್ಪ ಮತ್ತೆ ಮಾರಮ್ಮಂದು ಜಾತ್ರೆ. ಮಾರಮ್ಮಂದು ಮಂಗಳವಾರ, ನಾಳೆ ಮಂಗಳವಾರ ಮಾರಮ್ಮ ಜಾತ್ರೆ. ಮುತ್ತರಾಯ ಸ್ವಾಮಿದು ಎಲ್ಲ ಆರತಿ ಎಲ್ಲ ಆಗೋಗ್ಬಿಟ್ಟೈತೆ, ನಾನು ಹೋಗಕ್ಕಾಗಿರ್ಲಿಲ್ಲ ಅಷ್ಟೇ. ಕದ್ರಪ್ಪನ ತೇರಿಗೆ ಮಾತ್ರ ಹೋಗಿದ್ದೀನಿ ಅಷ್ಟೇ, ಆರತಿಗೆಲ್ಲ ನಾನು ಹೋಗಕ್ಕಾಗ್ಲಿಲ್ಲ, ಹೋಗಂಗಿರ್ಲಿಲ್ಲ, ಅದಕ್ಕೆ ನಾನು ಹೋಗ್ಲಿಲ್ಲ. ಈ 3 ದೇವ್ರು ಇಲ್ಲಿ ಕದ್ರಪ್ಪ, ಮುತ್ತರಾಯ ಸ್ವಾಮಿ ಮತ್ತೆ ಮಾರಮ್ಮ, 3 ಜಾತ್ರೆ ಆಗಿರೋದು. ನಾನು ಹೋಗಿರೋದು ಕದ್ರಪ್ಪಂದು ಒಂದೇ ಜಾತ್ರೆಗಷ್ಟೇ. ಇವಾಗ ಮಾರಮ್ಮನ ಜಾತ್ರೆಗೆ ಹೋಗ್ಬೇಕು ಮಂಗಳವಾರ. ನೋಡಿ ಇಲ್ಲಿ ಕುಂಡ್ರಿಸ್ತಾ ಇದ್ರು ತೇರ್ ಹತ್ರ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡೋರಲ್ವಾ, ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಚಿಕ್ಕದಾಗಿ ಮಾಡಿದ್ರು ಚೆನ್ನಾಗಿ ಅಲಂಕಾರ ಮಾಡವ್ರೆ. ತಂಗನಹಳ್ಳಿ ಊರಿನ ಜನ ಚೆನ್ನಾಗಿ ಅಲಂಕಾರ ಮಾಡವ್ರೆ.
ನಮ್ಮ ಅಕ್ಕರೂರಲ್ಲೂ ಚೆನ್ನಾಗಿ ದೇವ್ರುಗಳ್ನೆಲ್ಲ ಚೆನ್ನಾಗಿ ಮಾಡ್ತಾರೆ, ಜಾತ್ರೆಗಳೆಲ್ಲ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಪೂಜೆಗಳು ಅಷ್ಟೇ ಎಷ್ಟು ಚೆನ್ನಾಗಿ ಮಾಡಿಸ್ತಾರೆ ಅಂದರೆ, ಈ ಶ್ರಾವಣ ತಿಂಗಳಲ್ಲಿ ಮನೆಗೆ ಒಬ್ಬೊಬ್ಬರು ಪೂಜೆ ಮಾಡಿಸ್ತಾರೆ ಯಪ್ಪನಿಗೆ. ಊರಾಗೆ ಮನೆಗೆ ಒಬ್ಬೊಬ್ಬರು ಮಾಡಿಸ್ಕೊಡ್ಬೇಕು ಪೂಜೆ. ಎಲ್ಲ ಚೆನ್ನಾಗಿ ನಡೆಯುತ್ತೆ ಅಂದರೆ ಯಪ್ಪನಿಗೆ ಇಲ್ಲಿ. ನೋಡಿ, ತೇರು ಎಳಿತಾ ಇದ್ರು, ನೋಡ್ತಾ ಇದ್ವಿ, ತೇರು ಎಳಿತಾ ಇದ್ರು. ಕದ್ರಪ್ಪ ಎಲ್ಲಾರ್ಗೂ ಒಳ್ಳೇದು ಮಾಡಲಿ, ಕದ್ರಿ ನರಸಿಂಹಸ್ವಾಮಿ ಎಲ್ಲಾರ್ಗೂ ಒಳ್ಳೇದು ಮಾಡಲಿ. ನೋಡಿ ನಮ್ಮ ಕದ್ರಪ್ಪನ ಜಾತ್ರೆ. ಅಂದರೆ ಜನ ಇದ್ರು ಅಷ್ಟು ಒಂದು ಅಪರೂಪಕ್ಕೆ ಜಾತ್ರೆ ತೇರು ಎಳೆದ್ರೂನು ಜನ ಇದ್ರು ಮಾತ್ರ. ಅಂದರೆ ಇಲ್ಲಿ ಅಂಗಡಿಗಳೆಲ್ಲ ಈ ಇವರು ಅಂಗಡಿಗಳು ಬರ್ತಾರಲ್ವ, ಅವರೆಲ್ಲ ಅಂಗಡಿ ಇಡೋಕ್ಕೆ ಜಾಗ ಸ್ವಲ್ಪ ಇಕ್ಕಟ್ಟು, ಅಂಗಡಿ ಯಾರು ಇಟ್ಟಿರಲಿಲ್ಲ. ಇನ್ನು ಯಾರಿಗೂ ಈ ವರ್ಷದಿಂದ ಅಲ್ವಾ ತೇರು ಎಳ್ದಿರೋದು, ಹಂಗಾಗಿ ಸ್ವಲ್ಪ ಗೊತ್ತಿಲ್ಲ ಅನಿಸುತ್ತೆ. ಅಂದರೆ ಅಂಗಡಿ ಯಾವಾಗಲೂ ವರ್ಷ ವರ್ಷ ಇರೋರು, ಈ ಸಲ ಯಾಕೋ ಅಂಗಡಿಗಳು ಸ್ವಲ್ಪ ಕಮ್ಮಿ. ತೇರು ಎಳೆಯೋಕ್ಕೂ ಸ್ವಲ್ಪ ಜಾಗ ಇಕ್ಕಟ್ಟು, ಆದರೂ ನೀಟಾಗಿ ಎಳೆದ್ರು ತೇರು. ಚೆನ್ನಾಗಿ ನಡೀತು ಜಾತ್ರೆ ಮಾತ್ರ, ಸ್ವಲ್ಪನೂ ಏನು ತೊಂದರೆ ಇಲ್ದಂಗೆ ನಡೀತು. ಎಲ್ಲ ದೇವ್ರ ದಯೆ ಅಲ್ವಾ, ಆಡೋ ಟೈಮ್ಗೆ ಆ ದೇವರು ನೆಡ್ಸ್ಕೊಂತಾರೆ ಅವರು, ಏನು ವಿಘ್ನ ಇಲ್ದಂಗೆ ನಡೆಸ್ಕೊಂತಾರೆ. ನೋಡಿ, ಇನ್ನೂ ಎಳಿತಾನೆ ಅವರೇ ತೇರು. ಅಲ್ಲಿ ಅಂದರೆ ಏನಪ್ಪ ಅಂದರೆ ಜನಗಳು ನಿಂತ್ಕೊಳ್ಳೋಕ್ಕೆ ನೆರಳಿಲ್ಲ ಪಾಪ. ಹಂಗೆ ತೇರು ಮುಂದಕ್ಕೆ ಬರ್ತಾ ಬರ್ತಾ ಜನನೂ ಹಂಗೆ ಮುಂದಕ್ಕೆ ಬರ್ತಾ ಇದ್ರು, ನಿಧಾನ ಕೇಳ್ಕೊಂಡು ಬರ್ತಾ. ನಾನಂತೂ ತೇರು ಎಳೆಯೋದೇ ಒಂದು ನಿಮಿಷ 2 ನಿಮಿಷ ವೀಡಿಯೋ ಮಾಡಿದ್ದೀನಿ. ನೋಡಿ, ಇನ್ನು ಎಳ್ಕೊಂಬರ್ತಾನೆ ಇದ್ರು. ನಾನು ಹಂಗೆ ದೂರಕ್ಕೆ ಬಂದೆ. ತೇರು ಮುಂದಕ್ಕೆ ಬಂದಂಗೆ ಬಂದಂಗೆ ನಾವು ಮುಂದಕ್ಕೆ ಬಂದ್ವಿ. ನಮ್ಮ ಸೊಸೆ ಮನೆ ಹತ್ರ ಹೋಯ್ತು, ನಾನು ಅಲ್ಲೇ ನಿಂತ್ಕೊಂಡು ಹಂಗೆ ವಿಡಿಯೋ ಮಾಡ್ಕೊತಾನೆ ಇದ್ದೆ. ಅಂದರೆ ಯಪ್ಪ ಊರು ತುಂಬ ಎಷ್ಟು ಹಚ್ಚ ಹಸ್ರಾಗಿಟ್ಟೈತೆ ಅಂದರೆ ಅವ್ರ ಊರು ನೋಡೋಕ್ಕೆ ಒಂದು ಚೆಂದ. ಅಷ್ಟು ಕೆರೆ, ತೋಟಗಳು, ಬೆಟ್ಟ, ಬೆಟ್ಟದ ಸಾಲು ಎಲ್ಲ ಎಷ್ಟು ಚೆನ್ನಾಗೈತೆ ನಮ್ಮ ಅಕ್ಕರೂರು.
ಅಷ್ಟು ಒಂದು ಚೆನ್ನಾಗಿಟ್ಟೈತೆ ಊರಾಗೆ. ಕದ್ರಪ್ಪನೇ ಕಾವಲು ಈ ಊರು ಜನ, ಈ ತಂಗನಹಳ್ಳಿ ಗ್ರಾಮಕ್ಕೆ ಕದ್ರಪ್ಪನೇ ಕಾವಲು. ನೋಡಿ, ಇವಾಗ ಚೆನ್ನಾಗಿ ಕಾಣಿಸ್ತೈತೆ ಅಲಂಕಾರ. ಹತ್ರದಿಂದ ತೋರಿಸ್ತಾ ಇದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಐತೆ ಅಲಂಕಾರ ಎಲ್ಲ. ಎಷ್ಟು ಚೆನ್ನಾಗಿ ಮಾಡೋದು, ಚಿಕ್ಕದಾಗಿ ಮಾಡಿದ್ರು ಎಷ್ಟು ನೀಟಾಗಿ ಮಾಡೋರು ಅಲಂಕಾರನೆಲ್ಲ. ಇನ್ನು ತೇರು ಎಳಿತಾನೆ ಅವರೇ. ಪಾಪ ನೋಡಿ, ಜನಗಳೆಲ್ಲ ತಲೆ ಮೇಲೆ ಬಟ್ಟೆ ಹಾಕೊಂಡು ನಿಂತ್ಕೊಂಡವ್ರೆ. ಪಾಪ ಬಿಸಿಲು ಬಿಸಿಲು. ನಾನು ತೇರು ಮುಗಿಸ್ಕೊಂಡು ಅಕ್ಕವ್ರ ಮನೆ ಹತ್ರ ಬಂದೆ. ಬಂದು ಕೂತ್ಕೊಂಡು ಹಂಗೆ ಒಂದು ಫೋಟೋ ತಕ್ಕೊಂಡೆ. ಇದೇ ನೋಡಿ ಪಾಂಪ್ಲೆಟು, ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ಬ್ರಹ್ಮರಥೋತ್ಸವ ಅಂತ. ಹಂಗೆ ಅಕ್ಕ ಸ್ವಲ್ಪ ಹೆಸ್ರು ಬೇಳೆ ಲೋಟಕ್ಕೆ ಹಾಕಿಸ್ಕೊಂಡೆ ಅಕ್ಕವ್ರ ಮನೆಗೇನೆ.
ನಮ್ಮ ಅಕ್ಕರ ಮನೆ ಬಜ್ಜಿ ಬೋಂಡ ನೋಡ ಬಜ್ಜಿ ನೋಡಿ, ನಾನು ಹೆಸರು ಬೇಳೆ ತಿಂತಾ ಇದ್ದೀನಿ.
ಅಯ್ಯೋ ಕೊಡ ಪಾನಕ ಮಜ್ಜಿಗೆ ಕುಡಿತಾ ಇದ್ದೆ, ಅದೇ ಲೋಟಕ್ಕೆ ಹಂಗೆ ಹೆಸ್ರು ಬೇಳೆ ಹಾಕಿಸ್ಕೊಂಡೆ. ಅವರು ನಮ್ಮ ಸೊಸೆ ಮತ್ತು ನಮ್ಮ ಅಕ್ಕನ ಚಿಕ್ಕ ಮಗ ಇಬ್ಬರು ಕೂತ್ಕೊಂಡು ತಿಂತಾ ತಮಾಷೆ ಆಡ್ಕೊಂಡು ನಾನು ವೀಡಿಯೋ ಮಾಡ್ಕೊತಿದ್ದೆ.
ಐ ಎತ್ತು ತಲೆನ ಯಾಕೆ ನಿಮ್ಮ ಆಂಟಿನ ಎತ್ತ ನಾಚಿಕೆ ನೋಡು, ನಾಚಿಕೆ.
ಅವ್ನ ಮುಖ ಮುಚ್ಕೊಂತವ್ನು ನನ್ನ ಮಗ.
ಎದ್ರಿಗೆ ಬರ್ತೀನಿ ಈಗ.
ನೋಡಿ, ಮುಖ ಮುಚ್ಕೊಂತವ್ನು ಆಂಟಿ ವೀಡಿಯೋ ಮಾಡ್ತೈತೆ ಅಂತ. ನಾನು ಹಂಗೆ ಬಜ್ಜಿನೂ ಮತ್ತು ಹೆಸ್ರುಬೇಳೆ ತಿಂದೆ. ನೋಡಿ, ತೇರು ಎಳ್ಕೊಬಂದು ಅಲ್ಲಿ ನಿಲ್ಸಿದ್ರು. ನಾವಲ್ಲಿ ನಮ್ಮ ಅಕ್ಕವ್ರ ಮನೆ ಹತ್ರನೇ ನಿಂತ್ಕೊಂಡು ನೋಡಿದ್ವಿ, ಎಲ್ಲಿಂದ ತನಕ ತೇರು ಬರ್ತೈತೆ ಅಂತೇಳಿ ನೋಡಿದ್ವಿ. ನಮ್ಮ ಅಕ್ಕ ಅಲ್ಲಿಗೆ ಬರಂಗಿರ್ಲಿಲ್ವಲ್ಲ, ಅದಕ್ಕೆ ನಾನು ನಮ್ಮ ಅಕ್ಕ ಇಬ್ಬರು ಆಮೇಲೆ ತೇರು ಅಲ್ಲಿ ಮುಂದಕ್ಕೆ ಹೋಗಿ ಆಮೇಲೆ ನಮ್ಮ ಮನೆ ಹತ್ರ ಬಂದಾಗ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ ನಾನು.
ಅಲ್ಲಿ ಮುಂದಕ್ಕೆ ಹೋಗಿದ್ವಿ.
ಅಷ್ಟೇ ಲಾಸ್ಟು ತೇರು ಅಲ್ಲಿ ನಿಲ್ಸಿದ್ರು. ಅಲ್ಲೊಂದು ಟ್ಯಾಂಕಿ ಕಾಣಿಸ್ತೈತಲ್ಲ, ಅಲ್ಲಿ ನಿಲ್ಸಿದ್ರು ಅಷ್ಟೇ. ಅಲ್ಲಿಂದ ಎಳ್ಕೊಂಡು ಬಂದು ನಮ್ಮ ಅಕ್ಕವ್ರ ಮನೆ ಕಾಣಿಸ್ತೈತೆ. ಇಲ್ಲೆಲ್ಲ ನಿಂತ್ಕೊಂಡು ಹಂಗೆ ನೋಡಿ, ನಮ್ಮ ಅಕ್ಕ ಇಲ್ಲಿ ನಿಂತ್ಕೊಂಡು ಇಲ್ಲೇ ನೋಡ್ತಾ ಇತ್ತು ಪಾಪ ತೇರನ್ನ. ಅಂದರೆ ಹತ್ರಕ್ಕೆ ಹೋಗಂಗಿಲ್ವಲ್ಲ, ಅದಕ್ಕೆ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇತ್ತು. ನೋಡಿ, ಎಷ್ಟು ಹಸ್ರು ಕಾಣಿಸ್ತೈತೆ ಎಲ್ಲ ತೋಟಗಳೆಲ್ಲ ಅಕ್ಕವ್ರ ಮನೆ ಹತ್ರ.
RCB.
ಅಲ್ಲಿ ನಿಲ್ಸಿದ್ರು ತೇರನ್ನ. ಜಾತ್ರೆ ಚೆನ್ನಾಗಿತ್ತು. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.